ಹಾಯ್ ಫ್ರೆಂಡ್ಸ್, ನಾನಿವತ್ತು ಒಂದು ನಿಮಗೆ ಯೂಸ್ಫುಲ್ ಆಗಿರುವಂತಹ ಟಿಪ್ಪನ್ನು ಹೇಳ್ತಾ ಇದ್ದೀನಿ. ಸೊ ಏನಂತ ಹೇಳಿದ್ರೆ, ಈ ರೀತಿ ಒಂದು ಲೋಟದಲ್ಲಿ ನೀರನ್ನು ತಗೊಳ್ಳಿ. ಸೊ ಫ್ರಿಜ್ಜು ಯಾವಾಗಲೂ ಹಾಲು ಎಲ್ಲ ಮಕ್ಕಳು ಚೆಲ್ಲಿ ಸೊ ಅದನ್ನು ಹಾಳಾಗಿರುತ್ತೆ, ಹಾಗೆ ಸ್ಮೆಲ್ ಬರ್ತಾ ಇರುತ್ತೆ, ಡೈಲಿ ಕ್ಲೀನ್ ಮಾಡ್ಲಿಕ್ಕೆ ಆಗಲ್ವಲ್ಲ. ಸೊ ಈ ರೀತಿ ಒಂದು ಲೋಟದಲ್ಲಿ ನೀವು ಯಾವುದಾದ್ರೂ ಸರಿ ನೀರು ತಗೊಂಡು ಈ ರೀತಿ ಇಷ್ಟೇ ಇದರಲ್ಲಿ ನೀವು ಇಟ್ಬಿಟ್ರೆ ನಿಮಗೆ ಕ್ಲೋಸ್ ಮಾಡಿದ್ರೆ ಆಯಿತು. ನೀವು ಡೇ ಬೈ ಡೇ ಚೇಂಜ್ ಮಾಡ್ಕೊಳ್ಳಿ, ಇಲ್ಲ ಅಂತಂದ್ರೆ ಟೂ ಡೇಸ್ಗೆ ಒಂದ್ಸಲ ಆದ್ರೂ ನೀವು ಚೇಂಜ್ ಮಾಡಿ. ಸೊ ಕರೆಕ್ಟಾಗಿ ನಿಮಗೆ ಸ್ಮೆಲ್ ಅನ್ನೋದು ಫ್ರಿಜ್ಜು ಬರಲ್ಲ. ಸೊ ತುಂಬ ಚೆನ್ನಾಗಿರುತ್ತೆ. ಈ ಯೂಸ್ಫುಲ್ ಆಗಿರೋ ಟಿಪ್ಸು ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. Thank you so much.
Hi hello friends, ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. ಇವತ್ತು ನಾನು ಡ್ರೈ ಫ್ರೂಟ್ಸ್ ಲಸ್ಸಿ ಮಾಡುವಂತಹ ರೀತಿ ತೋರಿಸ್ಕೊಡ್ತಾ ಇದ್ದೀನಿ. ಇದು ಒಂದು ನೀವು ಲಸ್ಸಿ ಮಾಡಿಕೊಂಡು ಕುಡಿದ್ರೆ ಸಾಕು, ತುಂಬ ಅಂದರೆ ತುಂಬ ಹೆಲ್ತ್ಫುಲ್ ಆಗಿದೆ. ಹಾಗೆ ಡೈಲಿ ರೊಟೀನಲ್ಲಿ ನೀವು ಇದನ್ನು ಸೇರಿಸ್ಕೊಳ್ಳಿ. ಮಾರ್ನಿಂಗಿಂದ ಈವ್ನಿಂಗ್ ತನಕ ನಿಮಗೆ ಸ್ವಲ್ಪ ಎನರ್ಜಿ ಅನ್ನೋದು ಜಾಸ್ತಿನೇ ಇರುತ್ತೆ. ಸೊ ನಾನಿಲ್ಲಿ ಡ್ರೈ ಫ್ರೂಟ್ಸ್ ಒಂದೇ ಯೂಸ್ ಮಾಡಿಲ್ಲ, ಅದ್ರ ಜೊತೆಗೆ ಫ್ರೂಟ್ಸು ಸಹ ಯೂಸ್ ಮಾಡಿದ್ದೀನಿ, ಹಾಗೆ ಮಿಲ್ಕ್ ಸಹ ಯೂಸ್ ಮಾಡಿದ್ದೀನಿ. ನಿಮಗೆ ಯಾವುದು ಡ್ರೈ ಫ್ರೂಟ್ಸ್ ಬೇಕೋ ಎಲ್ಲವನ್ನು ಓವರ್ ನೈಟ್ ಆದರೂ ನೆನೆಸ್ಕೊಳ್ಳಿ, ಇಲ್ಲ ಅಂತಂದರೆ ನೀವು ಫೋರ್ ಅವರು ನೆನೆಸ್ಕೊಂಡ್ರೆ ಸಾಕಾಗಿರುತ್ತೆ. ಈಗ ನಾನು ಹಾಲನ್ನು ತೊಗೊಂಡಿದ್ದೀನಿ. ನಾನಿಲ್ಲಿ ಜಾಸ್ತಿ ಹಾಲು ತೊಗೊಂಡಿದ್ದಿಲ್ಲ, ಎರಡು ಲೋಟಕ್ಕೆ ನಾನು ಮಾಡ್ತಾ ಇರುವಂತಹದ್ದು. ಹಾಗಾಗಿ ನಾನಿಲ್ಲಿ ಕಾಲು ಲೀಟ್ರಾಗಷ್ಟು ಹಾಲನ್ನು ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ. ಒಂದು ರೌಂಡು ಬಿಸಿ ಮಾಡಿಕೊಂಡ್ರೆ ಸ್ವಲ್ಪ ಆ ಟೇಸ್ಟ್ ಅನ್ನೋದು ಚೆನ್ನಾಗಿರುತ್ತೆ. ಕೆಲವರು ಜಸ್ಟ್ ನೀರಲ್ಲೇ ಮಾಡ್ತಾರೆ. ಸೊ ಈ ರೀತಿ ಒಂದು ಸಲ ನೀವು ಟ್ರೈ ಮಾಡಿ, ಖಂಡಿತ ತುಂಬ ಶೇಕ್ ಅನ್ನೋದು ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಮಕ್ಕಳು ಮತ್ತು ದೊಡ್ಡವರು ಸಹ ಇಷ್ಟಪಟ್ಟು ತಿನ್ನುವಂತಹ ಹಾಗೆ ಕುಡಿಯುವಂತಹ ರೆಸಿಪಿ ಆಗಿರುತ್ತೆ ಇದು. ಈಗ ಹಾಲು ಕಾದಿದೆ, ಸ್ವಲ್ಪ ಸೈಡ್ಗೆ ತಗೊಂಡು ಒಂದು ಹತ್ತು ನಿಮಿಷ ತಣ್ಣಗಾಗಕ್ಕೆ ಬಿಡೋಣ. ಈಗ ನಾನು ಜಸ್ಟ್ ಆ್ಯಪಲನ್ನು ಅಷ್ಟೇ ಸೇರಿಸ್ತಾ ಇದ್ದೀನಿ. ನಿಮಗೆ ಬೇರೆ ಫ್ರೂಟ್ಸ್ ಬೇಕಾದರೆ ಬನಾನ ಸೇರಿಸ್ಕೊಳ್ಬೋದು ಇದಕ್ಕೆ. ದಾಳಿಂಬೆ ಇದೇನು ಸೇರಿಸ್ಲಿಕ್ಕೆ ಹೋಗಬೇಡಿ, ಚೆನ್ನಾಗಿರಲ್ಲ. ಆ್ಯಪಲ್ಲು ನೀಟಾಗಿ ವಾಶ್ ಮಾಡಿಕೊಂಡು ಸಣ್ಣ ಸಣ್ಣದಾಗಿ ಪೀಸನ್ನು ಮಾಡ್ಕೊಳ್ಳಿ. ಸೊ ಹಾಗೆ ನಾವು ಕೆಲವೊಂದು ತಿನ್ನಬೇಕಾದ್ರೆ ಕುಡಿಬೇಕಾದ್ರೆ ಕೆಲವೊಂದು ನಿಯಮಗಳನ್ನು ಪಾಲನೆ ಮಾಡಿದರೆ ಸೊ ಅದರಲ್ಲಿ ಗೊತ್ತಿಲ್ಲದೆ ನಾವು ಯೂಸ್ ಮಾಡಿದರೂ ಸಹ ನಮಗೆ ಹೆಲ್ತ್ ಇಶ್ಯೂಸ್ ಅನ್ನೋದು ಬರುತ್ತೆ. ಆ್ಯಪಲಲ್ಲಿ ನೋಡಿ ಬೀಜ ಅನ್ನೋದು ಇದೆ, ಅದನ್ನು ನೀವು ತೆಗಿಲೇಬೇಕು. ಬೀಜ ಸೇರಿಸೋದಿದ್ರೆ ಅದು ವಿಷ ಆಗುತ್ತೆ. ಕೆಲವ್ರಿಗೆ ಅದು ಗೊತ್ತಿರಲ್ಲ. ಸೊ ಅದಕ್ಕಾಗಿ ನಾನು ಈ ವಿಡಿಯೋದಲ್ಲಿ ನಿಮಗೆ ಟಿಪ್ಸ್ ಅಂತಲೇ ತಿಳ್ಕೊಬೋದು. ರಿಯಲಿ ಆ್ಯಪಲ್ ಬೀಜ ತಿನ್ನಬಾರ್ದು, ಅದು ವಿಷ ಆಗುತ್ತೆ. ಈಗ ನಾನು ಸಣ್ಣದಾಗಿ ಎಲ್ಲವನ್ನು ಈ ರೀತಿ ಕಟ್ ಮಾಡಿಕೊಂಡೆ.
ನೋಡಿದ್ರಲ್ವ, ನಿಮಗೆ ನಾನಿಲ್ಲಿ ಒಂದು ಅಷ್ಟೇ ಆ್ಯಪಲ್ ತೊಗೊಂಡಿದ್ದೀನಿ. ನಿಮಗಿನ್ನೂ ಜಾಸ್ತಿ ಬೇಕಂದರೆ ಕ್ವಾಂಟಿಟಿ ನೋಡಿಕೊಂಡು ನೀವು ತೊಗೊಳ್ಳಿ. ಸೊ ನಾನಿಲ್ಲಿ ಓವರ್ ನೈಟು ನೆನೆಸಿ ಇಟ್ಟಿದ್ದೆ. ನಾನು ಸಿಪ್ಪೆ ಏನೂ ತೆಗಿತಿಲ್ಲ ಬಾದಾಮಿಯಲ್ಲಿ, ಸೊ ಹಾಗೇ ಸೇರಿಸ್ತಾ ಇದ್ದೀನಿ. ಏನಕ್ಕಂತಂದರೆ ಇದು ನಂದು ಜ್ಯೂಸ್ ಜಾರಲ್ಲಿ ಚೆನ್ನಾಗಿದೆ, ಸೊ ಬ್ಲೆಂಡ್ ಆಗುತ್ತೆ. ಹಾಗಾಗಿ ನಾನು ಹಾಗೆ ಸಿಪ್ಪೆನೂ ಸಹಿತ ಸೇರಿಸ್ತಾ ಇದ್ದೀನಿ. ನೀವು ಅಷ್ಟೇ ಮನೆಯಲ್ಲಿ ಯಾವುದು ಜಾರ್ ಇದೆಯೋ ಅದರಲ್ಲೇ ನೀವು ಮಾಡ್ಕೊಳ್ಬಹುದು. ಮಕ್ಕಳಿಗೂ ಸಹ ಇದು ಬ್ರೈನ್ಗೆ ಮತ್ತು ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಬೆಳಗ್ಗೆ ಟೈಮು ನೀವು ಟಿಫನ್ ಬದಲಾಗಿ ಈ ರೀತಿ ಒಂದು ಶೇಕ್ನ ಕೊಟ್ಟರೆ ಅವರು ಸಹ ತುಂಬ ಇಷ್ಟಪಟ್ಟು ತಿಂತಾರೆ. ಇದರಲ್ಲಿ ಆದಷ್ಟು ಎಲ್ಲ ಹೆಲ್ತ್ಗೆ ಬೆನಿಫಿಟ್ ಇರುವಂತಹದ್ದೇ ಇದೆ. ಸೊ ಅದಕ್ಕಾಗಿ ನಾವು ಆದಷ್ಟು ಹೆಲ್ತ್ ಗಮನದಲ್ಲಿ ಇಟ್ಕೊಂಡು ನಾವು ತಗೊಳ್ಬೇಕಾಗುತ್ತೆ. ಈಗ ನೋಡಿ, ಉಗುರು ಬೆಚ್ಚಗೆ ಇದೆ ಹಾಲು, ಅದನ್ನು ಈಗ ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕೆನೆ ರಹಿತ ತಗೊಳ್ಳಿ, ಕೆನೆನೂ ಸಹ ಹೆಲ್ತಿಗೆ ಒಳ್ಳೆಯದಲ್ವ. ಸೊ ಅದಕ್ಕಾಗಿ ಈಗ ಬೆಲ್ಲವನ್ನು ತೊಗೊಳ್ತಾ ಇದ್ದೀನಿ. ಆದಷ್ಟು ಬೆಲ್ಲ ಯೂಸ್ ಮಾಡಿ, ಹೆಲ್ತಿಗೆ ತುಂಬ ಒಳ್ಳೆಯದು. ನೀವು ಇದಕ್ಕೆ ಸ್ವೀಟು ದ್ರಾಕ್ಷಿಯಲ್ಲೂ ಸಹ ಸ್ವೀಟ್ ಇರುತ್ತೆ ಮತ್ತು ಆಪಲಲ್ಲೂ ಸ್ವೀಟ್ ಇರುತ್ತೆ. ಹಾಗಾಗಿ ಸಕ್ಕರೆ ತಗೊಳ್ಬೇಡಿ, ಸಕ್ಕರೆ ತಗೊಳ್ಳೋದ್ರಿಂದ ಅಷ್ಟು ಚೆನ್ನಾಗಿರಲ್ಲ. ನಾನಿಲ್ಲಿ ಒಂದು ಸ್ಪೂನ್ ಆಗಷ್ಟು ಬೆಲ್ಲನ ತೊಗೊಂಡಿದ್ದೀನಿ. ನಿಮಗೆ ಟೇಸ್ಟು ಚೆನ್ನಾಗಿ ಬರಲಿಕ್ಕೆ ಒಂದು ಚಿಟಿಕೆ ಸಾಲ್ಟನ್ನು ತಗೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ ಆ ಟೇಸ್ಟು. ಇದು ಸಹ ಮೇನ್ ಟಿಪ್ಸ್ ಅಂತಲೇ ಹೇಳ್ಬೋದು. ಇದೊಂದನ್ನು ಬಳಸ್ಕೊಂಡು ಮಾಡಿದರೆ ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ನಿಮಗೆ ಸ್ವಲ್ಪ ತರ್ತರಿಯಾಗಿ ಬೇಕಾದರೆ ಸ್ವಲ್ಪ ಈ ರೀತಿ ನೀವು ತರ್ತರಿಯಾಗಿ ಮಾಡ್ಕೊಳ್ಬಹುದು. ಬೇಡ ನನಗೆ ಸ್ವಲ್ಪ ತೆಳ್ಳಗೆ ಬೇಕು ಅಂತಂದರೆ ನೀವು ಈ ರೀತಿ ತೆಳ್ಳಗೆ ಮಾಡಿಕೊಂಡ್ರೆ ಚೆನ್ನಾಗಿ ಇರುತ್ತೆ. ಕೆಲವ್ರಿಗೆ ಸ್ಪೂನಲ್ಲಿ ತಿನ್ನೋ ರೀತಿ ಬೇಕಾಗಿರುತ್ತೆ. ಅದಕ್ಕೆ ಲಾಸ್ಟಲ್ಲಿ ಡೆಕೋರೇಷನ್ಗೆ ಅಂತ ಹೇಳಿಬಿಟ್ಟು ನೋಡಿ ಕರೆಕ್ಟಾಗಿ ಎರಡು ಲೋಟ ಆಗಿದೆ. ನೀವು ಇದಕ್ಕೆ ಹೇಳ್ದೆ ಅಲ್ವಾ, ಬನಾನ ಸೇರಿಸ್ಕೊಳ್ಬೋದು ಬೇಕಂದರೆ. ನೀವು ಬನಾನ ಸೇರಿಸ್ಕೊಂಡ್ರೆ ನಿಮಗೆ ಬೆಲ್ಲ ಅವಶ್ಯಕತೆಯೇ ಇರಲ್ಲ. ಆ ಡೆಕೋರೇಷನ್ಗೆ ಅಂತ ಹೇಳಿಬಿಟ್ಟು ನಾನೀಗ ಸ್ವಲ್ಪ ಜೇನುತುಪ್ಪವನ್ನು ಸೇರಿಸ್ಕೊಳ್ತಾ ಇದ್ದೀನಿ. ರಿಯಲಿ ತುಂಬ ಟೇಸ್ಟಾಗಿ ಬಂದಿತ್ತು. ಮಕ್ಕಳಿಗೆ ನಾನಿದು ವೀಕ್ಲಿ ಟೂ ಟೈಮ್ಸ್ ಮಾಡಿಕೊಡ್ತೀನಿ. ತುಂಬ ಅಂದರೆ ತುಂಬ ರುಚಿಯಾಗಿ ಇರುತ್ತೆ, ತುಂಬ ಚೆನ್ನಾಗಿ ಇರುತ್ತೆ. ತಿನ್ನಲಿಕ್ಕೂ ಅಷ್ಟೇ, ಕುಡಿಲಿಕ್ಕೂ ಅಷ್ಟೇ. ನಾನು ಹೇಳಿದೆ ಅಲ್ವಾ, ನಿಮಗೆ ಎರಡು ರೀತಿ ಮಾಡ್ಕೊಳ್ಬಹುದು. ಶೇಕ್ ಟೈಪ್ ಆದರೂ ಮಾಡ್ಕೊಳ್ಬೋದು, ಇಲ್ಲ ಅಂತಂದರೆ ಲಸ್ಸಿ ಥರ ನಾವು ಹಾಗೆ ಸ್ಪೂನಲ್ಲಿ ತಿನ್ನೋ ಥರನೂ ಮಾಡ್ಕೊಳ್ಬೋದು. ನೋಡಿದ್ರಲ್ವ ಎಷ್ಟು ಚೆನ್ನಾಗಿ ಆಗಿದೆ ಅಂತ ಹೇಳಿ. ಡ್ರೈ ಫ್ರೂಟ್ಸ್ ಅಂಡ್ ಫ್ರೂಟ್ಸ್ ಜೊತೆ ಮಾಡಿರೋಂತಹ ಲಸ್ಸಿ ಖಂಡಿತ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. Thank you so much for watching video. Next ವಿಡಿಯೋದಲ್ಲಿ ಮತ್ತೆ ಒಂದು ಹೊಸ ರೆಸಿಪಿಯೊಂದಿಗೆ ಬರ್ತೇನೆ. ಪ್ಲೀಸ್ ನನ್ನ ಚಾನಲ್ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ ನೋಡಿ ಫ್ರೆಂಡ್ಸ್. ಹಾಗೆ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. Thank you, bye and take care.